Intrude. Charles Dickens. ಚಾರ್ಲ್ಸ್ ಜಾನ್ ಹಫಮ್ ಡಿಕನ್ಸ್ ಒಬ್ಬ ಇಂಗ್ಲಿಷ್ ಕಾದಂಬರಿಕಾರ ಮತ್ತು ಸಾಮಾಜಿಕ ವಿಮರ್ಶಕ. ಅವರು ವಿಶ್ವದ ಕೆಲವು ಪ್ರಸಿದ್ಧ ಕಾಲ್ಪನಿಕ ಪಾತ್ರಗಳನ್ನು ರಚಿಸಿದ್ದಾರೆ ಮತ್ತು ವಿಕ್ಟೋರಿಯನ್ ಯುಗದ ಶ್ರೇಷ್ಠ ಕಾದಂಬರಿಕಾರ ಎಂದು ಅನೇಕರು ಪರಿಗಣಿಸಿದ್ದಾರೆ. ಅವರ ಕೃತಿಗಳು ಅವರ ಜೀವಿತಾವಧಿಯಲ್ಲಿ ಅಭೂತಪೂರ್ವ ಜನಪ್ರಿಯತೆಯನ್ನು ಗಳಿಸಿದವು ಮತ್ತು 20ನೇ ಶತಮಾನದ ವೇಳೆಗೆ ವಿಮರ್ಶಕರು ಮತ್ತು ವಿದ್ವಾಂಸರು ಅವರನ್ನು ಸಾಹಿತ್ಯಿಕ ಪ್ರತಿಭೆ ಎಂದು ಗುರುತಿಸುತ್ತಾರೆ. ಅವರ ಕಾದಂಬರಿಗಳು ಮತ್ತು ಸಣ್ಣ ಕಥೆಗಳು ಇಂದು ಜಗತ್ತಿನಾದ್ಯಂತ ವ್ಯಾಪಕವಾಗಿ ಓದಲ್ಪಡುತ್ತವೆ. ಚಾರ್ಲ್ಸ್ ಜಾನ್ ಹಫಮ್ ಡಿಕನ್ಸ್ ಫೆಬ್ರವರಿ 7, 1812ರಂದು ಫೋರ್ಟ್ ಸಿಟಿಯಲ್ಲಿ ಜಾನ್ ಡಿಕನ್ಸ್ ಮತ್ತು ಅವರ ಪತ್ನಿ ಎಲಿಜಬೆತ್ರ ಎರಡನೇ ಮಗುವಾಗಿ ಜನಿಸುತ್ತಾರೆ. ಅವರ ತಂದೆ ನೌಕಾಪಡೆಯ ಪೇ ಆಫೀಸ್ನಲ್ಲಿ ಗುಮಾಸ್ತರಾಗಿರುತ್ತಾರೆ ಹಾಗೂ ಯಾವಾಗಲೂ ಸಾಲಕ್ಕೆ ಸಿಲುಕುತ್ತಿದ್ದರು ಮತ್ತು ಆದ್ದರಿಂದಾಗಿ ಯುವ ಚಾರ್ಲ್ಸ್ ಬಡ ಅಸುರಕ್ಷಿತ ಹುಡುಗನಾಗಿ ಬೆಳೆಯುತ್ತಾನೆ. ಕುಟುಂಬವು ಲಂಡನ್ಗೆ ಸ್ಥಳಾಂತರಗೊಂಡ ನಂತರ ಚಾರ್ಲ್ಸ್ ಬ್ಲ್ಯಾಕ್ ಮಾಡುವ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಾನೆ. ಇಲ್ಲಿ ಚಾರ್ಲ್ಸ್ ಅವರು ವಾರಕ್ಕೆ 6 ಶಿಲ್ಲಿಂಗ್ಗಳಿಗೆ ಕಪ್ಪು ಬಾಟಲಿಗಳ ಮೇಲೆ ಲೇಬಲ್ಗಳನ್ನು ಅಂಟಿಸುವ ಕೆಲಸ ಮಾಡುತ್ತಾರೆ. ಆ ಕೆಲವು ತಿಂಗಳುಗಳು ಡಿಕೆನ್ಸ್ಗೆ ಅತ್ಯಂತ ಕೆಟ್ಟದಾಗಿದ್ದವು ಮತ್ತು ಅವನ ಜೀವನದುದ್ದಕ್ಕೂ ಅವುಗಳನ್ನು ಎಂದಿಗೂ ಮರೆಯಲು ಚಾರ್ಲ್ಸ್ಗೆ ಸಾಧ್ಯವಾಗಲೇ ಇಲ್ಲ. 15ನೇ ವಯಸ್ಸಿನಲ್ಲಿ ಚಾರ್ಲ್ಸ್ ಜೂನಿಯರ್ ಕ್ಲರ್ಕ್ ಆಗಿ ಸಾಲಿಸಿಟರ್ ಕಚೇರಿಯನ್ನು ಸೇರಿಕೊಳ್ಳುತ್ತಾರೆ. ಅಷ್ಟೊಂದು ಸಂಭಾವನೆ ಸಿಗದಿದ್ದರೂ ಒಂದಿಷ್ಟು ಸ್ವಾತಂತ್ರ್ಯ ಪಡೆಯಲು ಮತ್ತು ಹೊಸ ಜನರನ್ನು ಭೇಟಿಯಾಗಲು ಮತ್ತು ರಂಗಭೂಮಿಗೆ ಹೋಗಲು ಸಾಧ್ಯವಾಗುತ್ತದೆ. 1833ರಲ್ಲಿ ಅವರು ಹಳೆಯ ಮಾಸಿಕ ನಿಯತಕಾಲಿಕೆಗೆ ತಮ್ಮ ಮೊದಲ ಸ್ಕೆಚ್ ಬರೆದರು ಮತ್ತು ಅದನ್ನು ಇತರರೊಂದಿಗೆ ಅನುಸರಿಸುತ್ತಾರೆ. ಕೆಲವೇ ವರ್ಷಗಳಲ್ಲಿ ಡಿಕೆನ್ಸ್ ದೇಶದ ಅತ್ಯಂತ ಜನಪ್ರಿಯ ಬರಹಗಾರರಾಗುತ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು ಸಾರ್ವಜನಿಕ ಸಂಸ್ಥೆಯಾಗಿ ಮಾರ್ಪಟ್ಟಿದ್ದರು. ಪುಸ್ತಕವು ಪುಸ್ತಕವನ್ನು ಅನುಸರಿಸುತ್ತದೆ ಮತ್ತು ಅವರು ಸಾಯುವವರೆಗೂ ಬರೆಯುತ್ತಲೇ ಇದ್ದರು. ಆಲಿವರ್ ಟ್ವಿಸ್ಟ್ 1838ರಲ್ಲಿ ಪಬ್ಲಿಷ್ ಆಗುತ್ತದೆ. ನಿಕೋಲಸ್ ನಿಕಲ್ಬಿ ಒಂದು ವರ್ಷದ ನಂತರ ಬರುತ್ತದೆ. 1843ರಲ್ಲಿ ಅವರು ಅ ಕ್ರಿಸ್ಮಸ್ ಕೆರೋಲ್ ಅನ್ನು ಬರೆದರು. ಇದು ಡಿಕೆನ್ಸ್ ಅವರ ಕ್ರಿಸ್ಮಸ್ ಪುಸ್ತಕಗಳಲ್ಲಿ ಮೊದಲನೆಯದು ಮತ್ತು ನಂತರ the Cricket on the Hearth ಇತ್ಯಾದಿ.
ಅವರ ಪ್ರಮುಖ ಕೃತಿಗಳಲ್ಲಿ ಡೇವಿಡ್ ಕಾಪರ್ಫೀಲ್ಡ್, ಇದರಲ್ಲಿ ಅವರು ತಮ್ಮ ತಂದೆಯ ಭಾವಚಿತ್ರವನ್ನು ಶ್ರೀ ಮಿಕಾಬರ್ ಎಂದು ಚಿತ್ರಿಸಿದರು. Bleak House, Little Dorrit, A Tale of Two Cities, The Uncommercial Traveller ಮತ್ತು the great expectations. ಅವರ ಕೃತಿಗಳು ಯಾವಾಗಲೂ ವಿಕ್ಟೋರಿಯನ್ ಜೀವನದ ಕರಾಳ ಭಾಗವನ್ನು ತೋರಿಸಿದವು. ಅವರ ಸಾಮಾಜಿಕ ಟೀಕೆಗಳು ಶಾಲೆ ಮತ್ತು ಜೈಲು ಪರಿಸ್ಥಿತಿಗಳನ್ನು ಸುಧಾರಿಸಲು ಸಹಾಯ ಮಾಡಿತು. ಆದರೆ ಅವರ ಉತ್ಸಾಹಭರಿತ ಪಾತ್ರಗಳು ಮತ್ತು ಚಲಿಸುವ ಕಥೆಗಳು ಪ್ರಪಂಚದಾದ್ಯಂತ ಓದುಗರ ಹೃದಯವನ್ನು ಮುಟ್ಟಿದವು. ಅವರು ವಿದೇಶದುದ್ದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ತಮ್ಮ ಪುಸ್ತಕಗಳನ್ನು ಸಾರ್ವಜನಿಕವಾಗಿ ಓದಲು ಪ್ರಾರಂಭಿಸಿದರು. ಆದರೆ ಇವು ಅವರ ಆರೋಗ್ಯವನ್ನು ಮೀರಿ ಉತ್ತಮ ಯಶಸ್ಸನ್ನು ಕಂಡವು ಎಂದು ಹೇಳಲಾಗುತ್ತದೆ. ಅವರು 1870ರಲ್ಲಿ ಸೆರೆಬ್ರಲ್ ಸ್ಟ್ರೋಕ್ನಿಂದ ಮರಣ ಹೊಂದುತ್ತಾರೆ. The mystery of Edwin Drood, Edwin ಡ್ರೂಡನ ರಹಸ್ಯ, ಈ ಕೃತಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗದೆ ಅವರು ಹೋಗುತ್ತಾರೆ. ಧನ್ಯವಾದ.